ವಿವೇಕ ವೇದಿಕೆ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಕತ್ತೂರು ಇಲ್ಲಿಯ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಏಳನೇ ತರಗತಿ ವಿದ್ಯಾರ್ಥಿ ಮೊಹಮ್ಮದ್ ನಬೀಲ್ ಪ್ರಥಮ ಸ್ಥಾನವನ್ನು ಪಡೆದರು. ಏಳನೇ ತರಗತಿ ವಿದ್ಯಾರ್ಥಿ ನಿತಿನ್ ಹಾಗೂ ಆರನೇ ತರಗತಿಯ ವಿದ್ಯಾರ್ಥಿ ಪ್ರಜ್ವಲ್ ಕ್ರಮವಾಗಿ ದ್ವಿತೀಯ ಮತ್ತು ತೃತೀಯ ಬಹುಮಾನ ಪಡೆದರು. ವಿವೇಕ ವೇದಿಕೆಯ ನಿರ್ದೇಶಕ ಪೊಕ್ಕಳಂಡ್ರ ಪ್ರಹ್ಲಾದ್, ಅಮೆರಿಕದ ಉದ್ಯಮಿ ಇವರ ಪ್ರಾಯೋಜಕತ್ವದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ನಡೆಯಿತು. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಒಂದರಿಂದ ಏಳನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಪಾಠಕ್ಕೆ ಸಂಬಂಧಪಟ್ಟ ಹಾಗೂ ಸಾಮಾನ್ಯ ಜ್ಞಾನದ ಬಗ್ಗೆ ಮಕ್ಕಳಿಗೆ ಪ್ರಶ್ನೆಯನ್ನ ಕೇಳಲಾಯಿತು. ಮಕ್ಕಳು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಶಾಲೆಯ ಮುಖ್ಯ ಶಿಕ್ಷಕ ಕುಮಾರಸ್ವಾಮಿ ಟಿಬಿ, ಸಹ ಶಿಕ್ಷಕಿ ವಿನೂತಾ, ಪವೀನಾ ಹಾಗೂ ಅತಿಥಿ ಶಿಕ್ಷಕಿ ಸರಸ್ವತಿ ಪಾಲ್ಗೊಂಡಿದ್ದರು.
ಇವಳು ಹೇಳೋಣ, ಇವಳಿಗೆ ಅವಕಾಶ ಸಿಕ್ಕಿದೆ. ಯಾಕೆ?
ಅದು ಹೌದು.
ಹಾವು ಯಾಕೆ? You have to listen to the question entirely before you answer the question, because ನಾವು ಮಕ್ಕಳಿಗೆ ಹೇಳೋದು, you always answer to the question. ಯಾವುದು ಉತ್ತರ ಬರಿಬೋದು ನೀವು, ಆ ಪ್ರಶ್ನೆ ಆ ಪ್ರಶ್ನೆ ಬೇರೆ ಬೇರೆ ಇರುತ್ತೆ, but you have to answer to the question. ಪ್ರಶ್ನೆಗೆ ತಕ್ಕಾದ ತಕ್ಕ ಉತ್ತರ ಕೊಡಬೇಕು.
KODAGU CHANNEL news, Duggala Sadananda, Napoklu.